ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ Simhavalokana ಪ್ರಶ್ನೋತ್ತರ ಚರ್ಚಾ ಸರಣಿಗೆ ಸ್ವಾಗತ. ನನ್ನ ಹೆಸರು ಪ್ರದೀಪ. ನಾನು InsightsIASನಲ್ಲಿ ಇತಿಹಾಸ ಮತ್ತು ಕನ್ನಡ ಸಾಹಿತ್ಯದ ಬೋಧಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಸ್ನೇಹಿತರೆ, ಇಂದು ನಮ್ಮ ಎರಡನೆಯ ಪ್ರಶ್ನೆಯನ್ನು ಚರ್ಚಿಸೋಣ. ಪ್ರಶ್ನೆ: ರಾಘವಾಂಕನ ಹರಿಶ್ಚಂದ್ರ ಕಾವ್ಯದಲ್ಲಿ ಬಂದಿರುವ ಹೊಲತಿಯರ ಪ್ರಸಂಗದ ಪ್ರಾಮುಖ್ಯತೆಯನ್ನು ಪರಿಚಯ ಮಾಡಿಕೊಡಿ. ಈ ಪ್ರಶ್ನೆಯನ್ನು ಹದಿನೈದು ಅಂಕಗಳಿಗೆ ಕೇಳಿದ್ದಾರೆ. ಈ ಒಂದು ಪ್ರಶ್ನೆಯ ಪೀಠಿಕೆಯಲ್ಲಿ ನಾವು ಒಂದು ಇಂದಿನ ಒಂದು ಚರ್ಚೆಯಲ್ಲಿ ಒಂದು ಸರಳವಾದಂಥ ಒಂದು ತಂತ್ರವನ್ನು ಅನುಸರಿಸಿದ್ವಿ. ಏನು, ಪೀಠಿಕೆಯಲ್ಲಿ ಕವಿ, ಕಾವ್ಯ ಮತ್ತು ಪ್ರಶ್ನೆಯ ಬೇಡಿಕೆಗೆ ಸ್ಪಂದಿಸುವ ಕಾರ್ಯ ನಾವು ಮಾಡಬೇಕು ಅಂತ. ಇಲ್ಲಿ ಷಟ್ಪದಿ ಬ್ರಹ್ಮ ಅಥವಾ ಉಭಯ ಕವಿ ಕಮಲರವಿ ರಾಘವಾಂಕನ ಹರಿಶ್ಚಂದ್ರ ಕಾವ್ಯದ ಸಪ್ತಮ ಸ್ಥಳದಲ್ಲಿ ಕಂಡುಬರುವ ಈ ಒಂದು ಪ್ರಸಂಗವು ಉಜ್ವಲವಾದದ್ದು ಮತ್ತು ವಾಚನ ರಸಿಕರಿಗೊಂದು ರಸಯಾತ್ರೆ ಅಂತೇಳಿ ಕುವೆಂಪುರವರು ಅಭಿಪ್ರಾಯ ಪಡ್ತಾರೆ. ಈ ಅಭಿಪ್ರಾಯವನ್ನು ನಾವಿಲ್ಲಿ ಉಲ್ಲೇಖಿಸಬಹುದು. ಕುವೆಂಪುರವರ ಅಭಿಪ್ರಾಯ ಇಷ್ಟನ್ನು ಉಲ್ಲೇಖಿಸಿ ಮುಂದೆ ಹೋಗೋಣ. ಈ ಪ್ರಸಂಗವು ಈ ಪ್ರಸಂಗವು ನಾಟಕೀಯತೆಯಿಂದ, ವೈಚಾರಿಕತೆಯಿಂದ ಮತ್ತು ರಾಘವಾಂಕನ ಕವಿ ಪ್ರತಿಭೆಯಿಂದ ದೀಪ್ತವಾಗಿದೆ ಅಂತೇಳಿ ಬರೆದು ನಮ್ಮ ಒಂದು ಪೀಠಿಕೆಯನ್ನು ನಿಲ್ಲಿಸೋಣ. ಏನು ನಾಟಕೀಯತೆಯಿಂದ, ನಾಟಕೀಯತೆ ಅಂದ್ರೇನು ಮುಂದೆ ಚರ್ಚೆ ಮಾಡೋಣ. ಮತ್ತೆ ವೈಚಾರಿಕತೆ. ಸೊ ಇಲ್ಲಿ ಹೊಲತಿಯರು ಅಂತೇಳಿ ಬರುತ್ತಲ್ಲ, ಈ ವಿಚಾರದಲ್ಲಿ ಅಂದರೆ ಈ ಕುಲದ ವಿಚಾರದಲ್ಲಿ ರಾಘವಾಂಕನ ದೃಷ್ಟಿಕೋನ ಏನು ಅಂತಕ್ಕಂಥ ವಿಚಾರವನ್ನು ನಾವಿಲ್ಲಿ ಕಾಣಬಹುದು. ಹಾಗೆ ಅವನ ಕವಿ ಪ್ರತಿಭೆಯಿಂದ ಈ ಪ್ರಸಂಗವು ದೀಪ್ತವಾಗಿದೆ ಅಂಥೇಳಿ ಬರೆದು ನಮ್ಮ ಪೀಠಿಕೆಯನ್ನು ನಿಲ್ಲಿಸೋಣ. ಈಗ ಸ್ವಲ್ಪ ಮಟ್ಟಿಗೆ ನಾವು ಹಿನ್ನೆಲೆಯನ್ನು ಕೂಡ ಕೊಡಬೇಕಾಗತ್ತೆ. ಹಿನ್ನೆಲೆ ಅಂದರೆ ಏನು? ಇದಕ್ಕೆ ಮುಂಚೆ ನಡೆದಿರ್ತಕ್ಕಂಥ ಒಂದು ಪ್ರಸಂಗ ಬಹುಸುವರ್ಣ ಯಾಗ. ಈಗ ಇಂದಿನ ಚರ್ಚೆಯಲ್ಲಿ ನಾನು ಹೇಳಿದ್ದೆ ಏನು, ವಿಶ್ವಾಮಿತ್ರ ಹರಿಶ್ಚಂದ್ರನಲ್ಲಿಗೆ ಬಂದು ಬೇಡ್ತಾನೆ ಬಹುಸುವರ್ಣ ಯಾಗದ ಸಂದರ್ಭದಲ್ಲಿ. ಪಿರಿಯ ಕರಿಯಮ್ಮೆಟ್ಟಿ ಕವಡೆಯಮ್ಮಿಡಿದೊಡೆ, ಏನು ಪಿರಿಯ ಕರಿಯಮ್ಮೆಟ್ಟಿ, ಇದಿಷ್ಟನ್ನ ಉಲ್ಲೇಖ ಮಾಡಿದ್ರೆ ಸಾಕು. ಪಿರಿಯ ಕರಿಯಮ್ಮೆಟ್ಟಿ ಕವಡೆಯಮ್ಮಿಡಿದೊಡೆ ಎತ್ತುದ್ದ ಮಂಪೊಪ್ಪುದು ಅದರ ಸರಿ ಎನಿಸಿ ಸುರಿದ ಹೊಸ ಹೊನ್ನ ರಾಶಿ ನೀವುದು ಅಂತೇಳಿ ಬೇಡ್ತಾನೆ. ಅಪಾರ ಪ್ರಮಾಣದ ಹೊನ್ನನ್ನು ಬೇಡ್ತಾನೆ. ಆದರೂ ಕೂಡ ಇಷ್ಟು ಅಪಾರ ಪ್ರಮಾಣದ ಹೊನ್ನನ್ನು ಬೇಡಿದರೂ ಸಹ ಹರಿಶ್ಚಂದ್ರನ ಸತ್ಯವ್ರತವನ್ನು ಭಂಗಿಸಲು ಅಥವಾ ಭಂಜಿಸಲು ಸಾಧ್ಯವಾಗದೆ ನಿರಾಶನಾದ ವಿಶ್ವಾಮಿತ್ರ ಮುಂದೆ ಕ್ರೂರ ಮೃಗ ಪ್ರಾಣಿ ಪಕ್ಷಿಗಳನ್ನು ಸೃಷ್ಟಿಸಿ ಅಯೋಧ್ಯೆಯ ಮೇಲೆ ದಾಳಿ ಇಡಲು ಕಳುಹಿಸುತ್ತಾನೆ. ಆ ಒಂದು ಮೃಗಗಳ ಉಪಟಳದಿಂದಾಗಿ ಅಯೋಧ್ಯೆಯ ಪ್ರಜೆಗಳು ಭಯಭೀತರಾಗಿ ಹರಿಶ್ಚಂದ್ರನಲ್ಲಿಗೆ ಬಂದಾಗ ಹರಿಶ್ಚಂದ್ರ ಅವುಗಳ ಬೇಟೆಗೆ ಮುಂದಾಗಿ ಮುಂದೆ ಹಂದಿಯೊಂದನ್ನು ಹಂದಿಯೊಂದನ್ನು ಬೇಟೆಯಾಡುತ್ತಾ ತನಗರಿವಿಲ್ಲದೆ, ಇದು ವಿಧಿಲಿಖಿತ, ತನಗೆ ಅರಿವಿಲ್ಲದೆ ವಿಶ್ವಾಮಿತ್ರನ ಆಶ್ರಮವನ್ನು ಪ್ರವೇಶಿಸುತ್ತಾನೆ. ಅದರ ಅರಿವಾದ ನಂತರ ವಿಶ್ವಾಮಿತ್ರನ ಆಶ್ರಮವನ್ನು ಪ್ರವೇಶಿಸಿದ್ದೀನಿ ಅಂತೇಳಿ ಅವನಿಗೆ ತಿಳಿದ ನಂತರ ಅವನಿಗೆ ಒಂದು ದೌರ್ಮನಸ್ಯ, ದುಗುಡ, ಆತಂಕಗಳು ಅವನ ಮನಸ್ಸಿನಲ್ಲಿ ಬಲಿಯುತ್ತವೆ. ಕಾರಣ ಇಷ್ಟೇ, ಹಿಂದೆ ವಸಿಷ್ಠರ ಆಶ್ರಮಕ್ಕೆ, ಕುಲಗುರುಗಳಾದಂತಹ ವಸಿಷ್ಠರ ಆಶ್ರಮಕ್ಕೆ ಹೋದಂಥ ಸಂದರ್ಭದಲ್ಲಿ ವಸಿಷ್ಠರು ಒಂದು ಮಾತನ್ನ, ಬುದ್ಧಿ ಮಾತನ್ನ ಹರಿಶ್ಚಂದ್ರನಿಗೆ ಹೇಳಿರ್ತಾರೆ. ಏನಂತ? ಮಗನೇ, ಹೋಗದಿರು ವಿಶ್ವಾಮಿತ್ರನ ಆಶ್ರಮಕ್ಕೆ, ಕುಲಾಚಾರಮಂ ಬಿಡದಿರು ಅಂಥೇಳಿ ಒಂದು ಸಲಹೆಯನ್ನ, ಬುದ್ಧಿ ಮಾತನ್ನ ಹೇಳಿರ್ತಾರೆ. ಮೊದಲನೇದು ವಿಶ್ವಾಮಿತ್ರನ ಆಶ್ರಮದ ಕಡೆಗೆ ಹೋಗ್ಬೇಡ ಅಂತ. ಆದರೆ ಇಲ್ಲಿ ತಾನು ತಪ್ಪಿ ವಿಶ್ವಾಮಿತ್ರನ ಆಶ್ರಮಕ್ಕೆ ಕಾಲಿಟ್ಟಿದ್ದೀನಿ ಅಂತಕ್ಕಂಥ ವಿಚಾರವನ್ನ ಅರಿವಿಗೆ ಬರುತ್ತೆ. ಅದೇ ಸಂದರ್ಭದಲ್ಲಿ ಪತ್ನಿಯ ಒಂದು ದುಸ್ವಪ್ನದ ಮಾತುಗಳು ಕೂಡ ಅವನ ಕಳವಳಕ್ಕೆ ಕಾರಣವಾಗುತ್ತೆ. ಪತ್ನಿ ಕೂಡ ತನಗೊಂದು ಕೆಟ್ಟ ಕನಸು ಬಿದ್ದಿತ್ತು, ಕ್ಷೇಮದಿಂದಿರಿ ಅಂತೇಳಿ ಎಚ್ಚರಿಸಿ ಎಚ್ಚರಿಸಿ ಕಳಿಸ್ಕೊಟ್ಟಿರ್ತಾಳೆ. ಅದು ಕೂಡ ಇವನಿಗೆ ನೆನಪಾಗುತ್ತೆ. ಒಂದು ಕಡೆ ಆಯಾಸ, ಇನ್ನೊಂದು ಕಡೆ ಆತಂಕ, ದುಸ್ವಪ್ನ, ದೌರ್ಮನಸ್ಯ, ಇವುಗಳೆಲ್ಲದರ ಒಂದು ಪರಿಣಾಮವಾಗಿ ಹರಿಶ್ಚಂದ್ರ ಬಳಲಿರ್ತಾನೆ. ಆಗ ಹರಿಶ್ಚಂದ್ರನ ಆಗಮನದ ಅರಿವಾದ ನಂತರ ವಿಶ್ವಾಮಿತ್ರ ತನ್ನ ಸಂಚು ಯಶಸ್ವಿಯಾಗಿ ಮುಂದುವರಿತಾ ಇರೋದನ್ನ ಅರಿತು ಹೊಲೆಯಾದಂತಹ, ಅಂದರೆ ತನ್ನ ಹೊಲೆಯಾದ ತಾಮಸ ಗುಣಗಳಾದ ವಿಶ್ವಾಮಿತ್ರ ಮಹರ್ಷಿಯೇ ಆಗಿದ್ದರೂ ಕೂಡ ಆತನಲ್ಲೂ ಕೂಡ ತಾಮಸ ಗುಣಗಳಿದ್ದಾವೆ. ಆ ಒಂದು ತಾಮಸ ಗುಣಗಳ ಒಂದು ಪ್ರಭಾವದಿಂದ ಅತಿಕೋಪ, ಬದ್ಧದ್ವೇಷ ಮತ್ತು ಅನಿಮಿತ್ತ ವೈರ, ಈ ತಾಮಸ ಗುಣಗಳ ಪ್ರಭಾವದಿಂದ ಇಬ್ಬರು ಸತಿಯರನ್ನು, ಇವರನ್ನ ಗಾನರಾಣಿಯರು, ಗಾಣಗಾತಿಯರು ಅಥವಾ ಹೊಲತಿಯರು ಅಂತ ಕೂಡ ಕರೀತಾರೆ. ಇಲ್ಲಿ ಹೊಲತಿಯರು ಅಂತ ಯಾಕೆ ಕರೀತಾರೆ ಅಂದರೆ, ಇವರು ಹುಟ್ಟಿದ್ದು ಮಹರ್ಷಿಯೊಬ್ಬನ ಅಂತರಂಗದ ಅವಗುಣಗಳಿಂದಾಗಿ ಅಂತರಂಗದ ಅವಗುಣಗಳಿಂದಾಗಿ ಜೊತೆಗೆ ನಿಯೋಜಿತರಾದದ್ದು ನಿಯೋಜಿತರಾದದ್ದು ಸದ್ಬುದ್ಧಿ ಸದಾಚಾರವಂತನಾದ ಹರಿಶ್ಚಂದ್ರನ ದಾರಿಗೆಡಿಸಲು, ಅಂದರೆ ಅವನ ಅವನನ್ನು ಸತ್ಯದ ದಾರಿಯಿಂದ, ಸತ್ಯದ ಹಾದಿಯಿಂದ ವಿಮುಖನಾಗಿಸುವ ಪ್ರಯತ್ನಕ್ಕೆ ಇವರು ನಿಯೋಜಿತರಾದವರು. ಹಾಗಾಗಿ ಇವರನ್ನ ಕವಿ ಹೊಲತಿಯರು ಅಂತೇಳಿ ಕರೀತಾನೆ. ಈಗ ಇವರು ಬರ್ತಾರೆ, ತಮ್ಮ ರಾಗರಸ ಲಹರಿಯಿಂದ ಅವನ ಮಾನಸಿಕ ದುಗುಡವನ್ನ ತೊಳೆಯುತ್ತಾರೆ. ಕವಿ ಇದೇ ಮಾತನ್ನು ಬಳಸ್ತಾನೆ. ಆಗ ಹರಿಶ್ಚಂದ್ರ ಸಂತುಷ್ಟನಾಗಿ ತನ್ನ ಸರ್ವಾಭರಣವನ್ನು ಇವರಿಗೆ ಬಹುಮಾನವಾಗಿ ಕೊಡ್ತಾನೆ. ಆದರೆ ಒಂದು ನಮ್ಮ ಗಮನದಲ್ಲಿರಬೇಕು, ಏನಂದ್ರೆ ಸ್ನೇಹಿತರೆ, ಇವರು ಬಂದದ್ದು ಸಂಪಾದನೆಗಲ್ಲ, ವ್ಯಾಜ್ಯಕ್ಕೆ. ಹರಿಶ್ಚಂದ್ರನೊಡನೆ ವ್ಯಾಜ್ಯವನ್ನು ತೆಗೆದು ಅವನನ್ನ ಸತ್ಯದ ದಾರಿಯಿಂದ ವಿಮುಖನಾಗಿಸ್ಬೇಕು ಅಂತಕ್ಕಂಥ ಪ್ರಯತ್ನದಲ್ಲಿ ಇವರು ನಿರತರಾಗಿರೋದನ್ನು ನಾವು ಗಮನಿಸಬೇಕು. ಆಗವರು ಧೂರ್ತತನದಿಂದ, ಈ ಮಾತನ್ನ ನೀವು ಬಳಸಬೇಕಾಗತ್ತೆ, ಧೂರ್ತತನದಿಂದ ಇವರೇನ್ ಮಾಡ್ತಾರೆ, ನಿನ್ನ ಮುತ್ತಿನ ಸತ್ತಿಗೆ ಎನ್ನಿತ್ತು ಸಲಹು ಭೂಪಾಲ. ಮುತ್ತಿನ ಸತ್ತಿಗೆ ಅಂದ್ರೆ ರಾಜತ್ವದ ಲಾಂಛನ, ಶ್ವೇತಛತ್ರ ಅಂತ ಹೇಳಿ ಕರೀತಾರೆ. ಅದನ್ನ ಕೊಡು ಅಂತ ಕೇಳ್ತಾರೆ. ಹರಿಶ್ಚಂದ್ರ ಒಲ್ಲೆನೆಂದಾಗ ನಮ್ಮನ್ನ ವರಿಸು, ಮದುವೆ ಮಾಡ್ಕೋ ಅಂತೇಳಿ ಕೇಳ್ತಾರೆ. ಈಗ ಹರಿಶ್ಚಂದ್ರ ಅವರನ್ನ ನಿರಾಕರಿಸ್ತಾನೆ. ಕಾರಣ ಏನು? ಅವರು ಹೊಲತಿಯರು, ತಾನು ಸತ್ಕುಲ ಪ್ರಸೂತ, ರವಿಕುಲದ ರಾಯ ಅಂತಕ್ಕಂಥ ಒಂದು ಕುಲಪ್ರತಿಷ್ಠೆಯ ಗರ್ವದ ಆಧಾರದಲ್ಲಿ ಅವರನ್ನ ನಿರಾಕರಿಸ್ತಾನೆ. ಸ್ನೇಹಿತರೆ, ಇಲ್ಲಿ ನಮಗೆ ಗಮನಿಸಬೇಕಾಗಿರತಕ್ಕಂಥ ವಿಚಾರ ಏನು ಅಂದ್ರೆ, ಇದನ್ನು ವಿಶ್ಲೇಷಣೆ ಅಂತ ಹೇಳಿ ಕರೀತಾರೆ. ಇದನ್ನು ನೀವು ಉತ್ತರದಲ್ಲಿ ಉಲ್ಲೇಖಿಸಬೇಕಾಗತ್ತೆ. ಇದು ನಿಮ್ಮದೇ ದೃಷ್ಟಿಕೋನ ಆದರೂ ಪರವಾಗಿಲ್ಲ, ಅಥವಾ ಇನ್ನಿತರ ಮೇರು ಕವಿಗಳ ಅಥವಾ ವಿಮರ್ಶಕರ ದೃಷ್ಟಿಕೋನ ಆದರೂ ಪರವಾಗಿಲ್ಲ, ಇದು ನಿಮ್ಮ ಉತ್ತರದಲ್ಲಿ ಇದ್ದರೆ ಅದರ ಮೌಲ್ಯ ಹೆಚ್ಚುತ್ತೆ. ಈಗ ಉದಾಹರಣೆಗೆ ರವಿಕುಲದ ರಾಯ ಅಂತಕ್ಕಂಥ ಕುಲ ಪ್ರತಿಷ್ಠೆಯ ಗರ್ವ, ಅದರಿಂದ ಅವರನ್ನ ನಿರಾಕರಿಸ್ತಾನೆ. ಇಲ್ಲಿ ನಮಗೆ ಕಂಡುಬರೋದೇನು ಅಂದರೆ, ಹರಿಶ್ಚಂದ್ರ ಮೊದಲನೇದಾಗಿ ಹುಟ್ಟ ಸತ್ಯವಂತನಲ್ಲ, ಅವನಲ್ಲೂ ಕೂಡ ಕೆಲವೊಂದು ಅವಗುಣಗಳಿದ್ವು. ಅವುಗಳಲ್ಲಿ ಈ ಕುಲಪ್ರತಿಷ್ಠೆಯೂ ಒಂದು. ಮುಂದೆ ಜೀವನದ ಕಷ್ಟ ನಷ್ಟಗಳಲ್ಲಿ ಬೆಂದು ಅವನ ಅಂತರಂಗದಲ್ಲಿದ್ದಂತಹ ಕನ್ಮ ಕಲ್ಮಶಗಳಿಂದ ಸಂಸ್ಕರಿತನಾಗಿ, ಕಲ್ಮಶಗಳಿಂದ ದೂರ ಮಾಡಿ ಅವನು ಅಪರಂಜಿ ಆಗ್ತಾನೆ. ಆ ಒಂದು ಕಥೆಯೇ ಹರಿಶ್ಚಂದ್ರ ಕಾವ್ಯದಲ್ಲಿ ಕಂಡು ಬರ್ತಕ್ಕಂಥದ್ದು. ಸೊ ಇಲ್ಲಿ ಹರಿಶ್ಚಂದ್ರನಲ್ಲಿ ಅವಗುಣಗಳಿದ್ದಾವೆ. ಕ್ರಮೇಣ ಅವಗುಣಗಳು ಕರಗಿ ಆತ ಒಬ್ಬ ಪರಿಶುದ್ಧ ವ್ಯಕ್ತಿ ಆದಾಗ, ಒಬ್ಬ ಪರಿಪೂರ್ಣ ವ್ಯಕ್ತಿ ಆದಾಗ ಅವನಿಗೆ ಶಿವ ಸಾಕ್ಷಾತ್ಕಾರ ಆಗ್ತಕ್ಕಂಥದ್ದು. ಒಬ್ಬ ಸಾಮಾನ್ಯ ವ್ಯಕ್ತಿ ಸತ್ಯ ಎಂಬ ಸತ್ಯ ಎಂಬ ಮೌಲ್ಯವನ್ನ ಹಿಡಿದು ಅಸಾಮಾನ್ಯನಾಗ್ತಕ್ಕಂಥದ್ದು, ಅಲೌಕಿಕ ಸ್ತರಕ್ಕೆ ಏರ್ತಕ್ಕಂಥದ್ದು ಈ ಕಥೆಯ ವೈಶಿಷ್ಟ್ಯತೆ. ಸರಿನಾ? ಸೊ ಮುಂದುವರೆದು ಹೋಗೋಣ. ಕುಲಪ್ರತಿಷ್ಠೆಯ ಗರ್ವದ ಅನಾವರಣ ಇಲ್ಲಿದೆ ಅಂಥೇಳಿ ನೆಕ್ಸ್ಟು ನಿಮ್ಮ ವಿಶ್ಲೇಷಣೆಯನ್ನು ಕೂಡ ಇಲ್ಲಿ ಬರೆದ್ರೆ ಬಹಳ ಒಳ್ಳೆಯದು. ಏನು, ಹರಿಶ್ಚಂದ್ರ ಮೂಲತಃ ಸತ್ಯವಂತನಲ್ಲ, ಜೊತೆಗೆ ಆತನ ಅಂತರಂಗದಲ್ಲಿದ್ದ ಕಲ್ಮಶಗಳು ಕ್ರಮೇಣ ಕರಗಿ, ಯಾವುದರಿಂದ ಕರಗುತ್ತೆ? ಜೀವನದ ಕಷ್ಟ ನಷ್ಟಗಳ ಬಡಿತಕ್ಕೆ ಸಿಲುಕಿ ನೊಂದು ಬೆಂದು ಕರಗಿ ಅಪರಂಜಿಯಾಗುತ್ತಾನೆ. ಅಪರಂಜಿಯಾಗಿ ಶಿವಸಾಕ್ಷಾತ್ಕಾರವನ್ನ ಪಡೆಯುತ್ತಾನೆ ಅಂಥೇಳಿ ಒಂದು ಪುಟ್ಟ ವಿಶ್ಲೇಷಣೆಯನ್ನು ಬರೆದು ಮುಂದೆ ಹೋಗೋಣ. ಈಗ ಹೊಲತಿಯರು ಹೇಳಿದ್ನಲ್ಲ, ವ್ಯಾಜ್ಯಕ್ಕಾಗಿ ಬಂದಂಥವರು. ರವಿಕುಲದ ರಾಯರಿಗೆ ಹೊಲತಿಯರು ಬಂದಾವು ಸತಿಯರಾದೆಪ್ಪವೆಂದು ಉಲಿದಿಹವು, ಇದೇನು ಬಂದ ಕಾಲದ ಗುಣವು ನಿನ್ನ ನೆಲದ ಗುಣವು ಅಂತ ಹೇಳಿ ಹರಿಶ್ಚಂದ್ರ ಅವರನ್ನ ತಿರಸ್ಕರಿಸ್ತಾನೆ. ಆಗ ಅವರು ಕೆಲವೊಂದು ತಾರ್ಕಿಕವಾದಂತಹ ಪ್ರಶ್ನೆಗಳನ್ನ ಕೇಳ್ತಾರೆ. ಹಾಗಾಗಿ ಈ ಒಂದು ಸನ್ನಿವೇಶ ಅಂದ್ರೆ ಮುಂದೆ ಮೂಡಿ ಬರ್ತಕ್ಕಂಥ ವಾದ ಸರಣಿ ಏನಿದೆ ಸ್ನೇಹಿತರೆ, ಅದು ತಾರ್ಕಿಕತೆಯಿಂದ, ವೈಚಾರಿಕತೆಯಿಂದ ಮತ್ತು ಚಕಮಕಿಯ ರೂಪದಲ್ಲಿ ನಿರೂಪಿತಗೊಂಡು ಒಂದು ಉತ್ತಮವಾದಂತಹ ನಾಟಕದ ಸಂಭಾಷಣೆಯನ್ನ ನೆನಪಿಸುವಂತಿದೆ ಅನ್ನೋದನ್ನ ಉಲ್ಲೇಖ ಮಾಡಿ ಮುಂದಿನ ಭಾಗಕ್ಕೆ ನಾವು ಹೋಗ್ಬೇಕಾಗತ್ತೆ. ಇಲ್ಲಿ ಹೊಲತಿಯರು ಒಂದು ಪ್ರಶ್ನೆಯನ್ನ ಕೇಳ್ತಾರೆ. ಏನು? ಪಾವನ ಕ್ಷೀರಮಂ ಕೊಡುವ ಕೆಚ್ಚಲ ಮಾಂಸವಾವಲೇಸು, ಮಧುವನಸದೀವ ನೊಳವಾವಲೇಸು, ಕಸ್ತೂರಿಯಂ ಕೊಡುವ ಮೃಗದ ನಾಭಿ ತಾನಾವಲೇಸು ಅಂತಕ್ಕಂಥ ಪ್ರಶ್ನೆಯನ್ನ ಕೇಳ್ತಾರೆ. ಮೊದಲ ಒಂದು ಸಾಲನ್ನ ನಾವಿಲ್ಲಿ ಉಲ್ಲೇಖ ಮಾಡಿದ್ರು ಸಾಕಾಗತ್ತೆ. ಈ ಪ್ರಶ್ನೆಗೆ ಹರಿಶ್ಚಂದ್ರ ತರ್ಕಬದ್ಧವಾಗಿ ಉತ್ತರಿಸ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾನೆ. ಏನು? ಅಕ್ಕಕ್ಕೂ ಬಚ್ಚಲ ಉದಕಂ ಅಂದ್ರೆ ಬಚ್ಚಲ ನೀರು, ತಿಳಿದಡಾರ ಮೀಹಕ್ಕೆ ಯೋಗ್ಯಂ, ನಾಯಿಗೆ ಪಾಳೊಳ್ಳಡೆ ಆವನೂಟಕ್ಕೆ ಯೋಗ್ಯಂ, ಪ್ರೇತವನದ ಹೂ ಆರಮುಡಿಗೆ. ಈ ರೀತಿ ತರ್ಕಬದ್ಧವಾಗಿ ಉತ್ತರಿಸ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾನೆ. ಅದಕ್ಕೂ ಅವರು ಸುಮ್ಮನಾಗೋದಿಲ್ಲ. ಅವರು ಇನ್ನೂ ಕ್ಲಿಷ್ಟವಾದಂತಹ ಕಠಿಣವಾದಂತಹ ತಾರ್ಕಿಕ ಪ್ರಶ್ನೆಯನ್ನ ಅವರೆತ್ತುತ್ತಾರೆ. ಹಾಡನ್ನು ಒಲಿದಾಲಿಸಿದ ಕಿವಿಗೆ ಹೊಲೆಯಿಲ್ಲ, ಸುಗಂಧವನ್ನು ಮೂಸಿದ ನಾಸಿಕಕ್ಕೆ ಹೊಲೆಯಿಲ್ಲ, ರೂಪವನೆರೆ ನೋಡಿದ ಸುಲೋಚನಕ್ಕೆ ಹೊಲೆಯಿಲ್ಲ, ಸೋಂಕಿಂಗೆ ಹೊಲೆಯುಂಟಾಯ್ತೆ. ಬರೀ ಮುಟ್ಟಿಸ್ಕೊಳ್ಳೋದಕ್ಕೆ ನಿನಗೆ ಹೊಲೆಯತನ ಬಂತೆ. ಸರಿನಾ? ಮೊದಲನೇ ಸಾಲನ್ನ ಉಲ್ಲೇಖಿಸೋಣ. ಹಾಡನ್ನು ಒಲಿದಾಲಿಸಿದ ಕಿವಿಗೆ ಹೊಲೆಯಿಲ್ಲ, ಡ್ಯಾಶ್ ಡ್ಯಾಶ್ ಡ್ಯಾಶ್, ಸೋಂಕಿಂಗೆ ಹೊಲೆಯುಂಟಾಯ್ತೆ, ಪಂಚೇಂದ್ರಿಯಗಳೊಳು ನಾಲ್ಕು ಅಧಮ ಒಂದಧಿಕವೇ ಅಂತಕ್ಕಂಥ ಪ್ರಶ್ನೆಯನ್ನ ಹೊಲತಿಯರು ಕೇಳಿದಾಗ ಹರಿಶ್ಚಂದ್ರ ಅದಕ್ಕೆ ಉತ್ತರಿಸ್ತಾನೆ. ಕೆಂಡವನ್ನು ಮುಟ್ಟಿದೊಡೆ ಅಂದ್ರೆ ಸೋಕಿದಾಗ ಬೇವಂತೆ ಕೇಳ್ದಡಂ, ಕಂಡು ವಾಸಿಸಿದಡಂ ಬೆಂದವೇ. ಕೆಂಡ ಮುಟ್ಟಿದ್ರಷ್ಟೇ ಸುಡುತ್ತೆ, ಕೇಳಿಸ್ಕೊಂಡ್ರೆ ನೋಡಿದ್ರೆ ವಾಸನೆಯನ್ನು ತಗೊಂಡ್ರೆ ಸುಡೋದಿಲ್ಲ ಅಂತ ಹೇಳ್ತಾರೆ. ಆಗ ಅವರು ಮತ್ತಷ್ಟು ಕ್ಲಿಷ್ಟವಾದಂತಹ ಪ್ರಶ್ನೆಯನ್ನ ಕೇಳ್ತಾರೆ. ಏನು? ನಾವು ಪಾಪಿಗಳು, ಪಾಪಿಗಳ ಪಾಪಮಂ ಕೊಡುವ ಗಂಗೆಗೆ ಪಾಪಲೇಪ ಉಂಟಾಯ್ತೆ ಅಂತ ಕೇಳ್ತಾರೆ. ಅದಕ್ಕೆ ಅವನು ಹೇಳ್ತಾನೆ, ಏನು? ಕೊಡವಾಲ ಕೆಡಿಸುವ ಆಮ್ಮ ಎನಿತಾಗಬೇಕು. ಯಾವಾಗ ಅವರ ತರ್ಕ ಸರಣಿ, ವಾದ ಸರಣಿ ಹರಿಶ್ಚಂದ್ರನನ್ನ ಸೋಲಿಸ್ಲಿಕ್ಕೆ ಸಾಧ್ಯ ಆಗ್ಲಿಲ್ವೋ ಅವರೇನ್ ಮಾಡ್ತಾರೆ, ಮದುವೆ ಆಗು ಅಂತ ಕೇಳೋದಷ್ಟೇ ಅಲ್ಲದೆ ಏನು ಎಳೈಸಿ ಬಳಸಿ ಮರುಳ್ಗೊಳಿಸಿ ಮತ್ತೊಲ್ಲನ್ನ ಅವನಿಪನ್, ನಮ್ಮನ್ನ ಎಳಸಿ ಬಳಸಿ ಮರುಳ್ಗೊಳಿಸಿ ಮತ್ತೆ ಬೇಡ ಅಂತೇಳಿ ನಮ್ಮನ್ನು ದೂರ ನುಗ್ತಾ ಇದ್ದಾನೆ ಅವನಿಪನು ಅಂದ್ರೆ ರಾಜ ಹರಿಶ್ಚಂದ್ರ ಅಂತೇಳಿ ಇಳೆಯೊಳಗೆ ದೂರುತ್ತಾ ಸಾರುತ್ತಾ ಬರುವೆವು ಅಂತ ಹೇಳಿ ಅಧಿಕ ಪ್ರಸಂಗವನ್ನು ಮಾಡಿದಂಥ ಸಂದರ್ಭದಲ್ಲಿ ಹರಿಶ್ಚಂದ್ರ ಏನ್ ಮಾಡ್ತಾನೆ, ಅವರನ್ನ ಥಳಿಸ್ತಾನೆ. ರಾಜನಾದವನು ಸ್ತ್ರೀಯರನ್ನ ಥಳಿಸ್ತಕ್ಕಂಥದ್ದು ಕೊಂಚ ಅವಿವೇಕ ಆಗಬಹುದು. ಆದ್ರೆ ಹೇಳದ್ನಲ್ಲ, ಹರಿಶ್ಚಂದ್ರ ಇಲ್ಲಿ ಪರಿಪೂರ್ಣ ವ್ಯಕ್ತಿ ಅಲ್ಲ. ಇನ್ನು ಅವನು ಜೀವನದ ಕಷ್ಟ ನಷ್ಟಗಳನ್ನ ಅನುಭವಿಸುವುದು ಬಾಕಿ ಇದೆ. ಈ ಪ್ರಸಂಗದ ನಂತರ ಆ ಸರಣಿ ಶುರುವಾಗುತ್ತೆ. ಹರಿಶ್ಚಂದ್ರನ ಕಷ್ಟಗಳ ಸರಣಿ, ಕಡು ಕಷ್ಟಗಳ ಕೋಟಲೆಯ ಸರಣಿ ಇದಾದ ನಂತರ ಶುರುವಾಗ್ತಕ್ಕಂಥದ್ದು. ಹಾಗಾಗಿನೇ ಈ ಒಂದು ಪ್ರಸಂಗದ ಬಗ್ಗೆ ನಾವು ಹೇಳಿದ್ದು ಒಂದು ನಾಟಕೀಯತೆಯಿಂದ ಕೂಡಿದ್ದು, ಕತೆಗೆ ತಿರುವನ್ನು ಕೊಡ್ತಕ್ಕಂಥ ಒಂದು ಸನ್ನಿವೇಶ. ಈ ಪ್ರಸಂಗಕ್ಕೂ ಮುಂಚೆ ಹರಿಶ್ಚಂದ್ರ ರಾಜನಾಗಿರ್ತಾನೆ. ಈ ಪ್ರಸಂಗದ ನಂತರ ಕೊನೆಯಲ್ಲಿ ಅವನು ರಾಜ್ಯವನ್ನು ಕಳ್ಕೊತಾನೆ. ವಿಶ್ವಾಮಿತ್ರರು ಬರ್ತಾರೆ, ತನ್ನ ನಂದನೇರನ್ನ ಮದುವೆ ಆಗು ಅಂತ ಹೇಳಿ ಬಲವಂತ ಪಡಿಸಿದಾಗ ಎಡಬಿಡದೆ ಬೇಡಿ ಕಾಡುವಿರಾದೊಡೆ. ಮುಂದೆ ವಿಶ್ವಾಮಿತ್ರರು ಬಂದು ತನ್ನ ನಂದನೇರನ್ನ ಮದುವೆ ಆಗುವಂತ ಕೇಳಿದಾಗ ಎಡಬಿಡದೆ ಬೇಡಿ ಕಾಡುವಿರಾದೊಡೆ ಎನ್ನ ಸರ್ವ ರಾಜ್ಯವನಾದಡಂ ಕೊಟ್ಟೇನು, ಕೊಟ್ಬಿಡ್ತೀನಿ ಬೇಕಾದ್ರೆ ಅಂತೇಳಿ ಆಡು ಮಾತನ್ನ ಬಳಸ್ತಾನೆ. ಕೊಟ್ಟೇನು ಅಂತ ಹೇಳಿದಾಗ ವಿಶ್ವಾಮಿತ್ರ ಅದಕ್ಕಾಗಿ ಅಂತಾನೆ ಸಂಚು ಮಾಡಿ ಹೊಂಚು ಹಾಕಿ ಕಾಯ್ತಾ ಇರ್ತಕ್ಕಂಥ ವಿಶ್ವಾಮಿತ್ರ ತಥಾಸ್ತು ಅಂತೇಳಿ ನಿನ್ನ ರಾಜ್ಯವನ್ನು ಸ್ವೀಕರಿಸಲು ತನಗೆ ಒಪ್ಪಿಗೆ ಅಂತ ಹೇಳಿ ಹರಿಶ್ಚಂದ್ರನ ರಾಜ್ಯವನ್ನ ಅಲ್ಲಿಯೇ ಕಸಿದುಕೊಳ್ತಾನೆ. ಇದುವರೆಗೂ ರಾಜನಾಗಿರ್ತಕ್ಕಂಥ ಹರಿಶ್ಚಂದ್ರ ಈ ಪ್ರಸಂಗದ ನಂತರ ಸರ್ವರಾಜ್ಯ ಪರಿತ್ಯಕ್ತನಾಗಿ ಕಂಡು ಬರ್ತಕ್ಕಂಥದ್ದು. ಜೊತೆಗೆ ಈ ಒಂದು ಪ್ರಸಂಗದಲ್ಲಿ ಇನ್ನೊಂದು ವೈಶಿಷ್ಟ್ಯತೆಯನ್ನು ನಾವು ಕಾಣಬಹುದು. ಅದೇನಂದ್ರೆ ರಾಘವಾಂಕನ ವೈಚಾರಿಕತೆ. ವೈಚಾರಿಕತೆ ಸ್ನೇಹಿತರೆ, ನಾವಿಲ್ಲಿ ಎರಡು ವಿಚಾರಗಳನ್ನ ಈಗಾಗಲೇ ಮುಗಿಸಿದ್ವಿ. ಒಂದು ನಾಟಕೀಯತೆ ಮತ್ತೆ ಅವನ ನಾಟ್ಯ ಪ್ರತಿಭೆ. ಇವೆರಡರ ಪರಿಚಯ ನಮಗೆ ಆಗೋಯ್ತು. ಹೇಗೆ ಎರಡು ಪಾತ್ರಗಳು ಸೃಷ್ಟಿಯಾಗ್ತವೆ, ಆ ಪಾತ್ರಗಳು ಬಂದು ನಲಿದು ನಾಟ್ಯವನ್ನಾಡಿ ಕತೆಗೆ ಒಂದು ರೋಚಕವಾದಂಥ ತಿರುವನ್ನು ಕೊಡ್ತವೆ. ಜೊತೆಗೆ ಮುಂದೆ ವೈಚಾರಿಕತೆ. ಇಲ್ಲಿ ಹರಿಶ್ಚಂದ್ರ ಕಾವ್ಯದ ಕೊನೆಯಲ್ಲಿ ರಾಘವಾಂಕ ಹೇಳ್ತಾನೆ, ಅತಿ ಹುಸಿವ ಯತಿ ಹೊಲೆಯ. ಅಂದ್ರೆ ಯಾವ ಋಷಿ ಸುಳ್ಳನ್ನ ಹೇಳ್ತಾನಲ್ಲ ಅವನು ಹೊಲೆಯ ಅಂತ ಹೇಳ್ತಾನೆ. ಜೊತೆಗೆ ಇಲ್ಲಿ ಹೊಲತಿಯರು, ನಾನು ಹೇಳಿದ್ನಲ್ಲ, ಅವರು ಹುಟ್ಟಿನಿಂದ ಹೊಲತಿಯರಲ್ಲ. ಜಾತಿ ಅಂತಕ್ಕಂಥದ್ದು ಅಥವಾ ಕುಲ ಅಂತಕ್ಕಂಥದ್ದು ಹುಟ್ಟಿನಿಂದ ಬರ್ತಕ್ಕಂಥದ್ದಲ್ಲ. ಇವು ಕಂಡು ಬರ್ತಕ್ಕಂಥದ್ದು ಅಂತರಂಗದ ಅವಗುಣಗಳಿಗೆ ಸಂಬಂಧಿಸಿದಂತೆ. ನೀವು ಒಳ್ಳೆಯ ಉದ್ದೇಶವನ್ನು ಮನಸ್ಸಿನಲ್ಲಿ ಹೊಂದಿದ್ರೆ, ಒಳ್ಳೆಯ ದಾರಿಯನ್ನು ನೀವು ಅನುಸರಿಸ್ತಾ ಇದ್ರೆ ನಿಮ್ಮದು ಒಳ್ಳೆಯ ಜಾತಿ ಆಗ್ತದೆ, ನೀವು ಕುಲಜರಾಗ್ತೀರಾ. ಬಸವಣ್ಣವ್ರು ಹೇಳ್ತಾರಲ್ಲ, ಏನು ಕೊಲ್ಲುವವನೇ ಮಾದಿಗ, ಹೊಲಸು ತಿಂಬುವನೇ ಹೊಲೆಯ, ಸಕಲ ಜೀವಾತ್ಮನಿಗೆ ಲೇಸನೆ ಬಯಸುವ ಕೂಡಲ ಸಂಗನ ಶರಣರೇ ಕುಲಜರು ಅಂತ ಹೇಳ್ತಾರೆ. ಹಾಗೆ ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಅಂತ ಹೇಳ್ತಕ್ಕಂಥದ್ದು. ಈ ಒಂದು ವಚನಕಾರರ ಒಂದು ವೈಚಾರಿಕತೆ ಏನಿದೆ ಅದು ರಾಘವಾಂಕನ ಈ ಒಂದು ಪ್ರಸಂಗದಲ್ಲಿ ಪ್ರಮುಖವಾಗಿ ಕಂಡುಬರ್ತಕ್ಕಂಥದ್ದು. ಕನ್ಕ್ಲೂಷನಲ್ಲಿ ನಾವಿದನ್ನು ಉಲ್ಲೇಖ ಮಾಡಬಹುದು. ಏನು, ರಾಘವಾಂಕನಲ್ಲಿ ಪ್ರತಿಬಿಂಬಿತವಾಗ್ತಾ ಇರ್ತಕ್ಕಂಥದ್ದು ವಚನಕಾರರ ವೈಚಾರಿಕತೆ, ಸರಿನಾ? ಇದನ್ನ ಉಲ್ಲೇಖಿಸಿ ಪ್ರಸ್ತುತದ ಯಾವುದಾದರೂ ಒಂದು ಘಟನೆಗೆ ಅನ್ವಯಿಸಿ ನಾವು ಈ ಒಂದು ಉತ್ತರವನ್ನು ಮುಗಿಸಬಹುದು. ಉಪಸಂಹಾರದಲ್ಲಿ ಈ ಒಂದು ವೈಚಾರಿಕತೆಯನ್ನು ನಾವು ಉಲ್ಲೇಖ ಮಾಡಿ ಪ್ರಸ್ತುತದ ಯಾವುದಾದರೂ ಒಂದು ಘಟನೆಗೆ, ಜಾತಿ ಸಂಘರ್ಷದಿಂದ ಕೂಡಿರ್ತಕ್ಕಂಥ ಅಥವಾ ಜಾತಿ ತಾರತಮ್ಯದಿಂದ ಕೂಡಿರ್ತಕ್ಕಂಥ ಒಂದು ಘಟನೆಯನ್ನು ಉಲ್ಲೇಖಿಸುವುದ್ರ ಮೂಲಕನೋ ಅಥವಾ ಹಿಂದೆ ಆ ಕುಲದ ವ್ಯವಸ್ಥೆಯ ಬಗ್ಗೆ ತೀಕ್ಷ್ಣವಾದಂಥ ಪ್ರಶ್ನೆಗಳನ್ನು ಎತ್ತಿರ್ತಕ್ಕಂಥ ಪಂಪ ಮಹಾಕವಿಯ ಉಕ್ತಿಯನ್ನು ಉಲ್ಲೇಖಿಸುವುದರ ಮೂಲಕವೂ ಈ ಉತ್ತರವನ್ನು ನಾವು ಮುಗಿಸಬಹುದು. ಉದಾಹರಣೆಗೆ, ಕುಲಮೆಂಬುದುಂಟೆ ಬೀರಮೇ ಕುಲಮಲ್ಲುದೇ, ಕುಲಂ ಕುಲಮಲ್ತು ಛಲಂ ಕುಲಂ ಗುಣ ಅಣ್ಮು ಕುಲಂ ಗುಣಂ ಕುಲಂ ಅಭಿಮಾನ ಒಂದೇ ಕುಲಂ ಅಂತ ಹೇಳಿ ಪಂಪ ಹೇಳ್ತಕ್ಕಂಥ ಮಾತನ್ನು ನಾವಿಲ್ಲಿ ಉಲ್ಲೇಖಿಸುವುದರ ಮೂಲಕ ಈ ಒಂದು ಉತ್ತರವನ್ನ ನಾವು ಮುಗಿಸಬಹುದು, ಸರಿನಾ? ಸೊ ಹದಿನೈದು ಅಂಕಗಳಿಗೆ ಸಾಕಷ್ಟು ವಿಚಾರಗಳು ನಿಮಗೆ ಇಲ್ಲಿ ಸಿಕ್ಕಿರ್ತಕ್ಕಂಥದ್ದು. ಮೊದಲನೇದಾಗಿ ಪೀಠಿಕೆಯಲ್ಲಿ ನಾವು ಈ ಪ್ರಶ್ನೆಯನ್ನು ಯಾಕೆ ಕೇಳಿದ್ದಾರೆ ಅಂತಕ್ಕಂಥ ವಿಚಾರವನ್ನು ಅರ್ಥೈಸ್ಕೊಂಡು ಉತ್ತರವನ್ನು ರೂಪಿಸ್ತಕ್ಕಂಥ ಕ್ರಿಯೆಯನ್ನು ಮುಂದುವರಿಸಬೇಕಾಗತ್ತೆ. ಇದಾದ ನಂತರದಲ್ಲಿ ಪ್ರಾಮುಖ್ಯತೆ ಅಂತ ಹೇಳಿ ಕೇಳಿರ್ತಕ್ಕಂಥದ್ದು ಒಂದು ಕತೆಗೆ ತಿರುವು ಕೊಡ್ತಕ್ಕಂಥದ್ದು, ನಾಟಕೀಯತೆ, ಹಾಗೆ ವೈಚಾರಿಕತೆ, ಇವೆಲ್ಲವೂ ಈ ಒಂದು ಪ್ರಸಂಗದ ವೈಶಿಷ್ಟ್ಯಗಳು. ಇವೆಲ್ಲವನ್ನು ಒಳಗೊಂಡ್ರಷ್ಟೇ ಉತ್ತರ ಪರಿಪೂರ್ಣವಾಗಿ ಶೇಕಡ ಐವತ್ತರಷ್ಟಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೀಲಿಕ್ಕೆ ನಮಗೆ ಸಾಧ್ಯ ಆಗ್ತಕ್ಕಂಥದ್ದು. ಇದುವರೆಗೂ ನಾವು ಮಾಡಿರತಕ್ಕಂಥ ಉತ್ತರದ ಚರ್ಚೆ ನಿಮಗೆ ಅರ್ಥವಾಗಿದೆ ಅಂತ ಹೇಳಿ ಭಾವಿಸ್ತೇನೆ. ಹಾಗೆ ನಮ್ಮ ಮುಂದಿನ ಪ್ರಶ್ನೆ ಹರಿಶ್ಚಂದ್ರ ಕಾವ್ಯದಲ್ಲಿ ಕರುಣರಸದ ಕುರಿತು ಬರೆಯಿರಿ ಅಂತಕ್ಕಂಥದ್ದು. ಈ ಒಂದು ಉತ್ತರವನ್ನು ನಮ್ಮ ಮುಂದಿನ ಚರ್ಚೆಯ ಸಂದರ್ಭದಲ್ಲಿ ಚರ್ಚಿಸೋಣ. ಅದುವರೆಗೂ ನಿಮ್ಮ ಕನ್ನಡ ಸಾಹಿತ್ಯದ ಅಭ್ಯಾಸ ನಿರಂತರವಾಗಿ ನಡೆಯಲಿ ಅಂತೇಳಿ ಆಶಿಸ್ತಾ ನನ್ನ ಈ ಒಂದು ಚರ್ಚೆಯನ್ನು ಮುಗಿಸ್ತಾ ಇದ್ದೇನೆ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.